ವಿಶ್ವದ ಶಕ್ತಿಶಾಲಿ ಸೇನೆಯಲ್ಲಿ ಭಾರತಕ್ಕೂ ಅಗ್ರಪಟ್ಟ. ಆರ್ಥಿಕ ಬಲವಿಲ್ಲದೆ ವಿಲವಿಲ ಎನ್ನುತ್ತಿದೆಯಾ ಪಾಕ್? ಪಹಲ್ಗಾಮ್ ಹತ್ಯಾಕಾಂಡದ ಬೆನ್ನಲ್ಲೇ ಭಾರತ ಪಾಕಿಸ್ತಾನ ನಡುವೆ ಯುದ್ಧೋತ್ಸಾಹ ಕಾಣ್ತಾ ಇದೆ. ಉಗ್ರವಾದವನ್ನ ಬಗ್ಗು ಬಡಿಯಲು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಅನಿವಾರ್ಯ ಅನ್ನುವ ವಿಶ್ಲೇಷಣೆಗಳು ಶುರುವಾಗಿವೆ. ಇದಕ್ಕೆ ಸಾಕ್ಷಿ ಎಂಬಂತೆ ಉಭಯ ದೇಶಗಳ ಗಡಿಗಳು ಈಗ ಹಾಟ್ ಚೇರ್ಗಳಾಗಿವೆ. ಎರಡೂ ದೇಶಗಳ ಸೇನೆ ಗಡಿಯಲ್ಲಿ ನಿಧಾನಕ್ಕೆ ಜಮಾವಣೆಯಾಗ್ತಾ ಇದೆ. ಹಾಗಂತ ಯುದ್ಧ ಘಟಿಸಿದ್ರೆ ಪಾಕ್ ತನ್ನ ಸೇನೆಯನ್ನ ಸಾಕಿ ಸಲಹುವ ಶಕ್ತಿಯನ್ನ ಹೊಂದಿದ್ಯಾ ಅನ್ನುವ ಪ್ರಶ್ನೆ ಮೂಡಲಿದೆ. ಸೇನಾ ಶಕ್ತಿ ವೃದ್ಧಿಗೆ ಎರಡೂ ದೇಶಗಳು ಖರ್ಚು ಮಾಡ್ತಾ ಇರೋದು ಎಷ್ಟು ಅನ್ನೋದು ಕೂಡ ಇಲ್ಲಿ ಮುಖ್ಯ. ಜಗತ್ತಿನ ಟಾಪ್ 5ರ ಪಟ್ಟಿಯಲ್ಲಿ ಭಾರತಕ್ಕೆ ಸ್ಥಾನ. ಎರಡು ಅಣು ಶಕ್ತಿ ದೇಶಗಳೊಟ್ಟಿಗೆ ಭಾರತದ ಗಡಿ ಹಂಚಿಕೆ. ಹೌದು, ಜಗತ್ತಿನಲ್ಲಿ ಸೇನಾ ಬಲವರ್ಧನೆಗೆ ಅತಿ ಹೆಚ್ಚು ವೆಚ್ಚ ಮಾಡ್ತಾ ಇರೋದು ಹಿರಿಯಣ್ಣ ಅಮೆರಿಕ. ವಾರ್ಷಿಕ $997 ಬಿಲಿಯನ್ ಹಣವನ್ನ ಅಮೆರಿಕ ಖರ್ಚು ಮಾಡ್ತಾ ಇದೆ. ಇನ್ನು ಎರಡನೇ ಸ್ಥಾನದಲ್ಲಿರುವ ಭಾರತದ ನೆರೆ ರಾಷ್ಟ್ರ ಚೀನಾ ವಾರ್ಷಿಕ $314 ಬಿಲಿಯನ್ ಖರ್ಚು ಮಾಡ್ತಾ ಇದೆ. ಉಳಿದಂತೆ ಮೂರನೇ ಸ್ಥಾನದಲ್ಲಿರುವ ರಷ್ಯಾ 149 ಬಿಲಿಯನ್, ಜರ್ಮನಿ 88 ಬಿಲಿಯನ್ ವ್ಯಯ ಮಾಡ್ತಾ ಇದೆ. ಈ ಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿರುವ ಭಾರತ ತನ್ನ ಸೇನೆಯನ್ನ ಶಕ್ತಗೊಳಿಸಲು ವಾರ್ಷಿಕ $86 ಬಿಲಿಯನ್ ಮೀಸಲಿಡ್ತಾ ಇದೆ. 2025-26ನೇ ಸಾಲಿನ ಬಜೆಟ್ನಲ್ಲಿ ಭಾರತ ರಕ್ಷಣಾ ವಲಯಕ್ಕೆ 6.8 ಲಕ್ಷ ಕೋಟಿಯನ್ನ ಮೀಸಲಿಟ್ಟಿದೆ. ಈ ಪಟ್ಟಿಯಲ್ಲಿ ಪಾಕಿಸ್ತಾನ 29ನೇ ಸ್ಥಾನದಲ್ಲಿದ್ದು ವಾರ್ಷಿಕ ಕೇವಲ $10 ಬಿಲಿಯನ್ ಮಾತ್ರ ಖರ್ಚು ಮಾಡುವ ಶಕ್ತಿಯನ್ನ ಹೊಂದಿದೆ. ಅಲ್ಲಿಗೆ ಭಾರತದ ಜಿಡಿಪಿಯ 1.9ರಷ್ಟು ಹಣವನ್ನ ಸೇನೆಯ ಮೇಲೆ ಸರ್ಕಾರ ಖರ್ಚು ಮಾಡ್ತಾ ಇದೆ. ಹಾಗಿದ್ರೆ ಲೆಕ್ಕ ಹಾಕಿ, ಪಾಕಿಸ್ತಾನವನ್ನ ಭಾರತ ಕ್ಷಣಾರ್ಧದಲ್ಲಿ ಹೊಸಕಿ ಹಾಕಿಬಿಡಬಹುದು. ಆದ್ರೆ ವಿಶ್ವದಲ್ಲಿ ಭಾರತ ಮಾತ್ರ ಎರಡು ಅಣು ಬಾಂಬ್ ಹೊಂದಿರುವ ದೇಶಗಳೊಟ್ಟಿಗೆ ಗಡಿ ಹಂಚಿಕೊಂಡಿದೆ. ಹೌದು, ಚೀನಾ ಹಾಗೂ ಪಾಕಿಸ್ತಾನಗಳೊಟ್ಟಿಗೆ ಗಡಿ ಹಂಚಿಕೊಂಡಿರುವ ಭಾರತ ಎರಡೂ ದೇಶಗಳಿಂದಲೂ ನ್ಯೂಕ್ಲಿಯರ್ ಅಟ್ಯಾಕ್ ಭೀತಿ ಎದುರಿಸ್ತಾ ಇದೆ. ಒಂದು ವಾರ ನಿಲ್ಲೋದಿಲ್ಲ ಪಾಕ್ ಸೇನೆ. ಭಾರತ ಸಿಡಿದಿದ್ರೆ ಪಾಕ್ ಸರ್ವನಾಶ. ಈ ಆರ್ಥಿಕ ಲೆಕ್ಕಾಚಾರವನ್ನೇ ಮೂಲವಾಗಿಟ್ಟು ನೋಡಿದ್ರೆ ಪಾಕ್ ಭಾರತೀಯ ಸೇನೆಯ ಮುಂದೆ ತೃಣ ಸಮಾನ. ಒಂದೊಮ್ಮೆ ಯುದ್ಧ ಘಟಿಸಿದ್ರೆ ಹಿಂದೂಸ್ತಾನದ ವಿರುದ್ಧ ಪಾಕ್ ಒಂದು ವಾರ ನೇರಾನೇರ ಹೋರಾಟ ಮಾಡುವ ಶಕ್ತಿಯನ್ನು ಹೊಂದಿಲ್ಲ. ಈಗಾಗಲೇ ರಾಜಕೀಯ ಶೀತಲ ಸಮರ, ಆರ್ಥಿಕವಾಗಿ ಕಂಗಾಲಾಗಿರುವ ದೇಶ ಯುದ್ಧಕ್ಕೆ ನಿಂತರೆ ಬಿಕಾರಿಯಾಗೋದು ನಿಶ್ಚಿತ. ಹಾಗಾಗಿಯೇ ಆರ್ಥಿಕ ಶಕ್ತಿಗೆ ಚೀನಾವನ್ನ, ಶಸ್ತ್ರಾಸ್ತ್ರ ಬಲಕ್ಕೆ ಟರ್ಕಿಯನ್ನ ಪಾಕ್ ಅವಲಂಬಿಸಿದೆ. ತೀರಾ ಇತ್ತೀಚೆಗೆ ಘಟಿಸಿದ ಭೂಕಂಪದಿಂದ ತತ್ತರಿಸಿದ್ದ ಟರ್ಕಿಗೆ ಭಾರತ ಇನ್ನಿಲ್ಲದ ನೆರವಿನ ಹಸ್ತವನ್ನ ಚಾಚಿತ್ತು. ಅದನ್ನ ಮರೆತಿರುವ ಟರ್ಕಿಗಳು ಇದೀಗ ಪಾಕ್ ಬೆನ್ನಿಗೆ ನಿಂತಿದ್ದಾರೆ. ಅದೇನೇ ಇರಲಿ, ಆರ್ಥಿಕವಾಗಿ ಪಾಪರ್ ಪಾಪಣ್ಣನಾಗಿರುವ ಪಾಕ್ ಯುದ್ಧಕ್ಕೆ ದಾಂಗುಡಿ ಇಟ್ರೆ ಕೇರ್ ಆಫ್ ಫುಟ್ಪಾತ್ ಆಗೋದು ಶತಸಿದ್ಧ. Special desk, Karnataka News Beat.